ಓ ಶಿಟ್, ಆಗ್ಬಾರ್ದು, ಈ ರೀತಿ ಆಗ್ಬಾರ್ದು. ಏನು ಪೂಜನ್ ಲವರು ಅವ್ನ ಮದ್ವೆ ಹುಡ್ಗ ಇಷ್ಟು ದೊಡ್ಡ ಶ್ರೀಮಂತನ? ಓ ಮೈ ಗಾಡ್, ನೋ, ಈ ಮದ್ವೆ ನಡಿಬಾರ್ದು. ಅವಳಿಗೆ ಇಷ್ಟು ಕೋಟಿ ಅದಶ್ವರ, ನೋ ನೋ ನೋ, ಸಿಗ್ಬಾರ್ದು. ನಾನು ಬೇರೆ ಅವಳಿಗೆ ನಿಮ್ಮ ಹುಡುಗ ಅಂತವನು ಇಂಥವನು ಅಂತ ಅಷ್ಟೊಂದು ಇದು ಮಾಡ್ಬಿಟ್ಟಿದ್ದೀನಿ. ಛೇ, ನಾನೇ ತಲೆ ತಗ್ಸಂಗಾಗ್ತಿದೆ ಇವಾಗ. ಏನು ಮಾಡೋದು ಏನು ಮಾಡೋದು, ಮೈಯೆಲ್ಲ ಉರ್ದೋಗ್ತಿದೆ ನನಗೆ. ಛೇ, ಅವಳಿಗೆ ಇಂಥ ಹುಡುಗನ? ಅಯ್ಯೋ, ನಾನೇ ಇಷ್ಟು ಟೆನ್ಷನ್ ಮಾಡ್ಕೋತಿದ್ದೀನಿ. ನಮ್ಮ ಹುಡುಗ ಅವಳ ಹುಡುಗಂಗಿಂತನೂ ಶ್ರೀಮಂತನೇ ಅಲ್ವಾ, ಹೆಂಗೋ ಮಾಡ್ಕೊಳ್ಳಿ ಬಿಡು. ಆದ್ರೂ ಅಷ್ಟೊಂದು ಒಡವೆಗಳು, ಅಷ್ಟೊಂದು ಬಟ್ಟೆಗಳು, ಎಂತೆಂಥ ಕಾಸ್ಟ್ಲಿ ಬಟ್ಟೆ. ಓ ಮೈ ಗಾಡ್, ಈ ಇಡಿಯಟ್ ನನ್ಗೊಂದೇ ಏನಾದ್ರೂ ತಗೋಟಿದಾನ? ಏನು ಕೊಡ್ಸೋದಿಲ್ಲ, ಅಷ್ಟು ಕೋಟ್ಯಾಧೀಶ್ವರ ಅಂತ ಮಾತ್ರ ಹೇಳ್ತಾನೆ. ಯಾವಾಗ್ಲೂ ಜಿಪ್ನ ತರ ಆಡ್ತಾನೆ. ಅವಳ ಮುಂದೆ ಹೆಂಗ್ ಓಡಾಡ್ಲಿ ನಾನು ಇವಾಗ? ಅವ್ನು ಬಡವ ಅಂತ ಅಷ್ಟೊಂದು ಆಡ್ಕೊಬಿಟ್ಟಿದ್ದೀನಿ, ಹೆಂಗ್ ಮುಖ ತೋರಿಸ್ಲಿ, ಏನ್ ಮಾಡೋದಂತಾನೆ ಗೊತ್ತಾಗ್ತಿಲ್ಲ. ಅಷ್ಟೊಂದು ಆಡ್ಕೊಬಿಟ್ನಲ್ಲ, ಇವಾಗ ನನ್ನ ಆಡ್ಕೋತಾಳೇನೋ. ಇಲ್ಲ, ಆ ಹುಡುಗ ಮಾತ್ರ ಇವಳಿಗೆ ಸಿಗ್ಬಾರ್ದು. ಹೆಂಗಾದ್ರೂ ಮಾಡಿ ಈ ಮದ್ವೆ ತಡಿಬೇಕು. ನಾನು ಶ್ರೀಮಂತನ ಮದ್ವೆ ಆಗ್ಬೇಕು, ಅವಳು ಬಡವ್ರನ್ನ ಮದ್ವೆ ಆಗ್ಬೇಕು, ಅದೇ ನನ್ಗಿಷ್ಟ. ಏನ್ ಮಾಡೋದು ಅದಕ್ಕೆ? ಏನ್ ತಲೆನೇ ಓಡ್ತಿಲ್ವಲ್ಲ. Hi my dear sister. ಏನೇ? ಏನಿಲ್ಲ, ನಿನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಉರಿತಾ ಇದ್ಯಾ? ಕೋಲ್ಡ್ ಆಗಿ ಏನಾರು ತಂದ್ಕೊಡ್ಲಾ? ಏ ಬಾಯ್ ಮುಚ್ಕೊಂಡು ಹೋಗೆ. ನೀನ್ ಯಾಕೆ ಬಂದೆ? ನೋಡು ನೋಡಿ ನನ್ನ ಫೋನು ಐಫೋನ್. ನಿನ್ ಫೋನ್ ತೋರಿಸು ಯಾವುದು? ಹಾ, ಐಫೋನಾ? ಅದನ್ನ ತೋರ್ಸಕ್ ಬಂದ್ಯಾ? ಹೋಗು. ಬರೀ ಇಷ್ಟೇ ಅಲ್ಲ, ಅವ್ವ ಹಿಡ್ಕೊಂಡು ಕೂತಿದಾರೆ ನೋಡೋಗು. ಇಷ್ಟೊಂದು ಸೀರೆ, ಚಿನ್ನದ ಒಡವೆಗಳು, ಡೈಮಂಡ್ ನೆಕ್ಲೆಸ್ಸು ಎಲ್ಲ ತಗೊಟ್ಟಿದ್ದಾರೆ ನಮ್ಮ ಹುಡುಗ. ಏನೋ ಹೇಳ್ತಿದ್ದೆ ಅವತ್ತು, ಹುಡುಗ ಹಂಗೆ ಹಿಂಗೆ ಕೂಲಿ ಕೆಲಸ ಮಾಡೋನು, ಕಸ ಬಾಚೋನು ಅಂತೆಲ್ಲ. ಇವಾಗ ಯಾಕೆ ಬಾಯ್ ಬಿದ್ದೋಯ್ತಾ? ಸುಮ್ಮನೆ ಕೋಪ ಬರ್ಸ್ಬೇಡ ಪೂಜಾ, ಹೊಂಟೋಗು. ಹೋಗ್ತೀನಿ ನಾನು, ಇಲ್ಲೇ ಇರಲ್ಲ. ಮದ್ವೆ ಮಾಡಿ ದೊಡ್ಡ ಬಂಗ್ಲೆಗೆ ಹೋಗ್ತಿದ್ದೀನಿ ಗೊತ್ತಾ? ಮದ್ವೆಗೆ ಹೋಗ್ತೀನಲ್ಲ ಅವಾಗ ನನ್ನ ಜೊತೆ ನೀನು ಬಾ, ಒಂದೆರಡು ದಿನ ಇದ್ ಬರುವೆ. ನಮ್ಮನೆ ಎಲ್ಲ ಹೆಂಗಿದೆ ನೋಡೋಣ. ಹಾ, ಇನ್ನೊಂದು ಏನ್ ಗೊತ್ತಾ, ನಮ್ಮ ಹುಡುಗ ನಿನ್ನೆ ಶಾಪಿಂಗ್ ಕರ್ಕೊಂಡು ಹೋಗಿದ್ರು. ಈ ಐಫೋನು, ಗೋಲ್ಡ್ ನೆಕ್ಲೆಸ್ಗಳು, ಡೈಮಂಡ್ ನೆಕ್ಲೆಸು, ಸ್ಯಾರೀಸು, ಒಳ್ಳೊಳ್ಳೆ ಡ್ರೆಸ್ಗಳು, ಗೌನ್ಗಳು ತುಂಬಾ ಕೊಡ್ತಿದ್ದಾರೆ. ಚಪ್ಪಲಿ ಎಷ್ಟು ಜೊತೆ ತಗೊಟ್ಟಿದ್ದಾರೆ ನಿಂಗೆ ಗೊತ್ತಾ? ನನ್ನ ಬಟ್ಟೆ ಇಡಕ್ಕೂ ಬೀರುನೇ ಸಾಲ್ತಿಲ್ಲ. ನಿನ್ ಬೀರು ಸ್ವಲ್ಪ ಜಾಗ ಕೊಡ್ತೀಯಾ? ಬಟ್ಟೆ ಇಡ್ತೀನಿ. ಸುಮ್ಮನೆ ಹೋಗ್ತೀಯಲ್ಲ, ನಾನೇ ಹೋಗ್ಲು. ಒಂದ್ ನಿಮಿಷ ಒಂದ್ ನಿಮಿಷ, ನನ್ನ ಮಾತಿನ್ನೂ ಮುಗ್ದಿಲ್ಲ, ಕೇಳಿಸ್ಕೊಂಡು ಹೊಟ್ಟೋಗು ಪೂರ್ತಿ. ಏ ದಾರಿ ಬಿಡೆ. ಏ ಇಷ್ಟಕ್ಕೆ ಹೆಂಗಂದ್ರೆ ಹೆಂಗೆ? ಏ ಅಷ್ಟೇ ಇಲ್ಲ, ನಮ್ಮ ಹುಡುಗ ಕಿರಿ ತಂಗಿ ಚಿಕ್ಕೋಳಲ್ವಾ, ಪಾಪ ಅವಳಿಗೂ ಏನಾದ್ರು ಕೊಡ್ಸು ಅಂತ ನಿನ್ಗೂ ಒಂದ್ ಸೆಟ್ಟು ನೆಕ್ಲೆಸ್ ತಂದ್ಕೊಟ್ಟಿದ್ದಾರೆ, ಅಲ್ಲಿ ಇಟ್ಟಿದ್ದೀನಿ, ಈಸ್ಕೋ. ಅವನ್ಗೆ ಕಿವಿ ಓಲೆ, ಸ್ಯಾರೀಸು ಎಲ್ಲ ತಂದ್ಕೊಟ್ಟಿದ್ದಾರೆ. ಬರೀ ನಮ್ ನಮ್ಗೆ ಎಲ್ಲ, ನಿನ್ಗೂ ಅಷ್ಟೇ. ಒಂದ್ ಸೆಟ್ ನೆಕ್ಲೆಸ್ಸು ಗೋಲ್ಡ್ದು, ಒಳ್ಳೊಳ್ಳೆ ಡ್ರೆಸ್ಸು, ಸ್ಲಿಪ್ಪರ್ಸು ಎಲ್ಲ ತಗೊಟ್ಟಿದ್ದಾರೆ. ತಂಗಿ ಕೊಟ್ಬಿಡು ಅಂತ ಅಲ್ಲಿ ಅಮ್ಮನ ಕೈಲಿ ಕೊಟ್ಟಿದ್ದೀನಿ, ಈಸ್ಕೋ, ಓಕೆನಾ? ಯಾವಳಿಗೆ ಬೇಕು ನೀನೇ ಇಟ್ಕೋ, ಬರ್ಗೆಟ್ ಕೂತಿಲ್ಲ ಈಸ್ಕೊಳಕ್ಕೆ ನಿಂತರ. ಹಾ, ಏನ್ ಮಾಡಕ್ಕಾಗುತ್ತೆ ಬಿಡು, ನಿಂಗೆ ಬೇಡ ಅಂದ್ರೆ ನಾನೇ ಇಟ್ಕೋತೀನಿ ಅಂತ ಬಲವಂತ ಏನಿಲ್ಲ. ನೋಡಿ ನನ್ನ ಫೋನ್ ಚೆನ್ನಾಗಿದ್ಯಾ? ಸೆಲ್ಫಿ ತಗೊಳ್ಳೋಣ ಬಾರೆ. ಅವ್ರ ಮನೆ ಹೆಂಗಿದ್ಯಂತೆ ಗೊತ್ತಾ? ವಿಡಿಯೋ ಕಾಲ್ ಮಾಡಿ ತೋರಿಸ್ಲಾ? ನಾಲ್ಕು ದೊಡ್ಡ ದೊಡ್ಡ ಕಂಪ್ನಿಗಳಿವೆ ಗೊತ್ತಾ ನಿಂಗೆ? ಒಂದ್ಸಲ ನಿಮ್ಮ ಹುಡುಗನು ಭೇಟಿ ಮಾಡ್ಸೆ. ನಾನು ಯಾರಿಗೂ ಹೇಳಿಲ್ಲ, ಇದುವರೆಗೂ ಹೇಳಿಲ್ಲ, ಹೇಳೋದು ಇಲ್ಲ. ನೀನು ಬೇಕಾದ್ರೆ ಅವನ್ನ ಒಪ್ಸಿ ಮದ್ವೆ ಆಗು. ನಾನೇ ನಿಂತರ ಹೊಟ್ಟೆ ಕಿಚ್ಕೊಡಲ್ಲಮ್ಮ. ನಿಮ್ಮ ಹುಡುಗ ಶ್ರೀಮಂತ ಅಂತ ಹೇಳಿದ್ಯಾ, ಅದೇನೋ ಗೊತ್ತಿಲ್ಲ. ಆಗು ಮದ್ವೆಗೆ ಚೆನ್ನಾಗಿರು, ನಾನೇ ನಿಂತರ ಹೊಟ್ಟೆ ಕಿಚ್ಚು ಮಾಡಲ್ಲ. ನನಗಿಂತ ದೊಡ್ಡ ಶ್ರೀಮಂತನೇ ಮದ್ವೆ ಆಗು, ನನಗೇನು.
ಆದ್ರೆ ನೀನು ಅವತ್ತು ನನ್ಗೆ ಅವಮಾನ ಮಾಡಿದ್ಯಲ್ಲ, ಎಷ್ಟು ನೋವಾಯ್ತು ಅಂತ ನನಗೆ ಗೊತ್ತು. ಅದಕ್ಕೆ ಈ ಥರ ಎಲ್ಲ ಮಾತಾಡಿದೆ. ನೋಡು, ಯಾವತ್ತು ಯಾರನ್ನೂ ಕೀಳಾಗಿ ಕಾಣಬಾರ್ದು. ಇವತ್ತಿನ ಥರನೇ ನಾಳೆ ದಿನನೂ ಇರಲ್ಲ. ಯೋಚನೆ ಮಾಡಿ ಮಾತಾಡೋದು ಕಲಿ. ನೀನು ಚಿಕ್ಕೋಳು. ಏ, ನನಗೇನು ಬುದ್ಧಿ ಹೇಳ್ಬೇಡ, ಹೋಗೇನು ನಿನ್ನ ಕೆಲಸ ನೀನು ನೋಡ್ಕೊ. ಆಯ್ತು ಬಿಡಮ್ಮ, ನಿನ್ನ ಇಷ್ಟ. ಹುಡುಗನ ಮನೆಗೆ ಹೋಗುವಾಗ ನೀನು ಹೋಗಿ ನೋಡ್ಕೊಂಬಾರೆ ಹುಡುಗನ ಮನೆ ಹೆಂಗಿದೆ ಅಂತ. ಸುಮ್ಮನೆ ಹೋಗ್ತೀಯೋ ಇಲ್ವೋ ಇವಾಗ? ಹೋಗ್ತೀನಿ ಬಿಡು, ನಾನೇನಲ್ಲಿ ಇರ್ತೀನ, ನೀನೇ ಇರು ಇಲ್ಲಿ. ಬರ್ಲಾ? ಸಂಜೆ ನಾನು ನಮ್ಮ ಹುಡುಗ ಫೈವ್ ಸ್ಟಾರ್ ಹೋಟ್ಲಿಗೆ ಡಿನ್ನರ್ಗೆ ಹೋಗ್ತಾ ಇದೀವಿ, ಬರ್ತೀಯಾ ನನ್ನ ಜೊತೆ? ಹೋಗಿ ಸುಮ್ಮನೆ, <laughs> ಜಾಸ್ತಿ ಉರ್ಕೋಬೇಡ. ಇವಾಗ್ಲಾದ್ರೂ ಎಲ್ಲಾನು ಒಂದೇ ಥರ ನೋಡೋದ್ ಕಲಿ, ಸರಿನಾ? ಶಿಟ್, ಅಷ್ಟೊಂದು ಸೈಲೆಂಟ್ ಆಗಿದ್ದೋಳು ಇಷ್ಟೊಂದು ಮಾತಾಡ್ತಾಳೆ ಅಂದ್ರೆ ಏನರ್ಥ? ಓಹೋ, ಕೋಟ್ಯಾಧೀಶ್ವರನ್ ಮದ್ವೆ ಆಗ್ತಿದೀನಿ ಅಂತ ಕೊಬ್ಬನ್ಬಿಟ್ಟಿದ್ಯಾ? ಹೆಂಗ್ ಮದ್ವೆ ಆಗ್ತೀಯ ನಾನು ನೋಡ್ತೀನಿ. ನಿನ್ ಮದ್ವೆ ಆಗ್ತಾರ ಹುಡುಗನ್ಗೆ ಫೋನ್ ಮಾಡಿ ತಲೆ ತುಂಬ್ತೀನಿ ನೋಡ್ಕೊ, ಸರಿ ಇಲ್ಲ ಹಂಗೆ ಹಿಂಗೆ ಅಂತ. ಅವಾಗ ಅದು ಹೆಂಗ್ ಒಪ್ಕೋತಾರ ಅವ್ರ ಮನೆಯವರೆಲ್ಲ ನೋಡ್ತೀನಿ. ಹಾರಾಡು ಹಾರಾಡು, ಎಷ್ಟು ಹಾರಾಡ್ತೀಯ? ನನ್ಗಿಂತ ನೀನು ಚೆನ್ನಾಗಿರಕ್ ಸಾಧ್ಯನೇ ಇಲ್ಲ, ಅದಕ್ಕೆ ನಾನು ಬಿಡೋದು ಇಲ್ಲ. ನೋಡ್ತಾ ಇರು, ಮಾಡ್ತೀನಿ. ಆದ್ರೂ ಫೋನ್ ಮಾಡಿ ಏನಂತ ಹೇಳೋದು? ಬೇರೆ ಯಾವುದೋ ಹುಡುಗನ್ ಲವ್ ಮಾಡಿ ಮೋಸ ಮಾಡಿದಾಳೆ ಅಂತ ಏನಾದರೂ ಹೇಳ್ಬಿಡ್ಲಾ? ಆಮೇಲೆ ನಾನು ಹೇಳಿದ್ದೀನಿ ಅಂತ ಗೊತ್ತಾಗ್ಬಿಟ್ರೆ ಛೇ, ಹೆಂಗ್ ಗೊತ್ತಾಗುತ್ತೆ? ಆದ್ರೆ ಬೇರೆ ಅನ್ನೋ ನಂಬರಿಂದ ಮಾಡಬೇಕು. ಕರೆಕ್ಟು, ಹೆಂಗಾದ್ರೂ ಮಾಡಿ ಮದುವೆ ಮುರಿಲೇಬೇಕು.